ರಣರಕ್ಕಸ ಮಳೆಗೆ ಯಲ್ಲಾಪುರ ಅಂಕೋಲಾ ನಡುವಿನ ಹೆದ್ದಾರಿ ನಡುಗಿ ಹೋದ್ರೆ ಬೆಳಗಾವಿ ಗೋವಾ ರಾಷ್ಟ್ರೀಯ ಹೆದ್ದಾರಿ ಮಾರ್ಗ ಭಾರೀ ಮಳೆಯಿಂದಾಗಿ ಬಂದಾಗಿದೆ. ಇದರಿಂದಾಗಿ ನೂರಾರು ವಾಹನಗಳು ರಸ್ತೆ ಬದಿಯಲ್ಲೇ ನಿಂತುಕೊಳ್ಳುವಂತಾಗಿದೆ. ಬೆಳಗಾವಿ ಗೋವಾ ಹೆದ್ದಾರಿಯಲ್ಲಿ ಲಾರಿಯವರಿಂದ ಐದುನೂರು ಆರುನೂರು ರೂಪಾಯಿ ವಸೂಲಿ ಮಾಡುವ ಗ್ಯಾಂಗ್ ಹುಟ್ಟಿಕೊಂಡಿದೆ.
ಯಲ್ಲಾಪುರ ತಾಲೂಕಿನಲ್ಲಿ ವಾರದ ಹಿಂದೆ ಸುರಿದ ರಕ್ಕಸ ಮಳೆಗೆ ಬಹುಮುಖ್ಯ ಆರ್ಥಿಕ ವಹಿವಾಟಿನ ವ್ಯವಸ್ಥೆಯಲ್ಲೊಂದಾದ ಬಳ್ಳಾರಿ ಕಾರವಾರ ರಾಷ್ಟ್ರೀಯ ಹೆದ್ದಾರಿ ಪರಿಸ್ಥಿತಿ ಚಿಂತಾಜನಕವಾಗಿದೆ. ಈ ರಾಷ್ಟ್ರೀಯ ಹೆದ್ದಾರಿ ಸ್ತಬ್ಧವಾದರೆ ಯಲ್ಲಾಪುರ ಪಟ್ಟಣದ ಆರ್ಥಿಕ ವಹಿವಾಟು ನಿಂತು ಹೋದಂತೆ ಭಾಸವಾಗುತ್ತದೆ. ಕಳೆದ ವಾರದಿಂದ ಪಟ್ಟಣದ ಹೋಲಿ ರೋಸರಿ ಚರ್ಚ್ ಮುಂಭಾಗದಿಂದ ಹುಬ್ಬಳ್ಳಿ ರಸ್ತೆ ಕಡೆಗೆ ಭಾರೀ ವಾಹನಗಳ ಸರತಿ ಸಾಲು ಬೀಡು ಬಿಟ್ಟಿದ್ದು, ವಾಹನ ಸವಾರರು, ಸಹಾಯಕರು ಹೈರಾಣಾಗಿ ಹೋಗಿದ್ದಾರೆ. ಒಂದೆಡೆ ಊಟದ ಸಮಸ್ಯೆ, ಮತ್ತೊಂದು ಕಡೆ ಮಳೆ ಕಾಟದಿಂದ ಹೊರಬರಲಾಗದೆ ಲಾರಿಯೊಳಗಿನ ವಾಸ್ತವ್ಯದಿಂದ ನೊಂದು ಹೋಗುವಂತಾಗಿದೆ. ಮಳೆಯ ಆರ್ಭಟಕ್ಕೆ ಕುಸಿತ ಕಂಡ ಅರೆಬೈಲ್ಘಟ್ಟದಲ್ಲಿನ ಗುಡ್ಡ ರಸ್ತೆ ದುರಸ್ತಿ ಕಾರ್ಯ ಭರದಿಂದ ಸಾಗಿದೆ. ಆದರೆ ಆಗಿರುವ ಹಾನಿಯ ಪ್ರಮಾಣ ಬೆಟ್ಟದಷ್ಟಿರುವುದರಿಂದ ಎಷ್ಟೇ ಚುರುಕಾಗಿ ದುರಸ್ತಿ ಕಾರ್ಯ ಮಾಡುತ್ತಿದ್ದರೂ ಸಂಚಾರಕ್ಕೆ ಮುಕ್ತ ಮಾಡಲು ಇನ್ನೂ ಒಂದು ವಾರವೇ ಬೇಕಾಗಬಹುದು ಎಂಬುದು ದುರಸ್ತಿ ಕಾರ್ಯದ ಜವಾಬ್ದಾರಿ ಹೊತ್ತಿರುವ ರಾಜೇಂದ್ರ ಅವರ ಮಾತಾಗಿದೆ. ಒಟ್ಟಿನಲ್ಲಿ ತಾಲೂಕಿನಲ್ಲಿ ಸುರಿದ ಭಾರೀ ಮಳೆಗೆ ಆಗಿರುವ ಹಾನಿಗಳು ಬೇಗನೆ ದುರಸ್ತಿಯಾಗಿ ಯಲ್ಲಾಪುರ ತಾಲೂಕಿನ ಜನಜೀವನ, ವ್ಯಾಪಾರ ವಹಿವಾಟು ಸಹಜ ಸ್ಥಿತಿಯತ್ತ ಮರಳಬಹುದಾಗಿದೆ. ಇನ್ನು ಕರ್ನಾಟಕದಿಂದ ಗೋವಾಕ್ಕೆ ಹೋಗುವ ಬಹುತೇಕ ಮಾರ್ಗಗಳು ಭಾರೀ ಮಳೆಗೆ ಕೊಚ್ಚಿ ಹೋಗಿ ಸಂಚಾರ ಸ್ಥಗಿತವಾಗಿದೆ. ಗೋವಾಕ್ಕೆ ಮಲ್ಲಾಪುರ ಮಾರ್ಗವಾಗಿ ಹೋಗುತ್ತಿದ್ದ ವಾಹನಗಳು ಸಹ ತಿರುಗಿ ಬೆಳಗಾವಿ ಗೋವಾ ಮಾರ್ಗವಾಗಿ ಹೋಗಲು ಬರುತ್ತಿದ್ದಾರೆ. ಆದರೆ ಈ ಮಾರ್ಗದಲ್ಲಿನ ಅಸ್ತುಲಿ ಎಂಬ ಸೇತುವೆ ಸಂಪೂರ್ಣವಾಗಿ ಜೀರ್ಣಾವಸ್ಥೆಗೆ ತಲುಪಿರುವುದರಿಂದ ಭಾರೀ ವಾಹನಗಳಿಗೆ ನಿಷೇಧವಿದೆ. ಅಸ್ತುಲಿಯಲ್ಲಿ ಹೊಸ ಸೇತುವೆ ನಿರ್ಮಾಣವಾಗಿದ್ದರೂ ಕಾಮಗಾರಿ ಪೂರ್ಣಗೊಂಡಿಲ್ಲದರಿಂದ ಹಳೆಯ ಸೇತುವೆಯಿಂದಲೇ ಹೋಗಬೇಕು. ಈಗಾಗಲೇ ಅಧಿಕೃತವಾಗಿ ಈ ಮಾರ್ಗವೂ ಬಂದಿದ್ದರೂ ರಾತ್ರಿ ಸಮಯದಲ್ಲಿ ವಾಹನಗಳನ್ನ ಬಿಡಲಾಗುತ್ತಿದ್ದು, ಅದಕ್ಕಾಗಿ ಐದ್ನೂರರಿಂದ ಆರ್ನೂರು ರೂಪಾಯಿ ಚಾಲಕರಿಂದ ವಸೂಲಿ ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಮನೆ ಮಠ ಬಿಟ್ಟು ಬಂದ ಚಾಲಕರು ರಸ್ತೆಯ ಬೀದಿಯಲ್ಲೇ ಅಡಿಗೆ ಮಾಡಿಕೊಂಡು ಜೀವಿಸಬೇಕಾದ ಪರಿಸ್ಥಿತಿ ಬಂದಿದ್ದು, ಅನೇಕರಿಗೆ ಊಟ ತಿಂಡಿಯೂ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿದೆ.